ಮಕ್ಕಳು ಬಂದು ಬಂದು ಕೂಡ ಮೊದಲನೇದು ಹುಡುಗ ಓಡಿ ಬಂತು. ಓಡಿ ಬಂದು ಮಮ್ಮಿ ಇವತ್ತು ಐನೂರು ಹೊಟ್ಟಿ ಬೇಕು ನನಗೆ ಆತು. ಏನ್ರಿ ಐನೂರು ಹೊಟ್ಟಿ ಬೇಕು ಒತ್ತು. ಅಂದಿದೇನು ಮಲ್ಲು ಹೊಟ್ಟೆ ಕೇಳಕತ್ತಿದೆ ಐನೂರದು ಅಂದಿವಿ. ಆದ್ರೆ ಬೆನ್ನಿಗೆ ಒಂದು ಸಣ್ಣದ ಬಂತು, ಮಮ್ಮಿ ಅವನಿಗೆ ಹೊಟ್ಟೆ ಕೊಟ್ರೆ ನನ್ನ ತಲೆ ಕೈಯ ಕಾಲು ನನಗೆ ಬೇಕತ್ತು ಕೂಡ ಅದು. ನಾ ಅಂದೆ ಆ ಹೆಣ್ಮಗಳಿಗೆ, ಯಾಕ ಮತ್ತು ಹಿಂಗಲ್ಲಕತ್ತವ ಮಕ್ಕಳು? ಹ್ಞೂ ರೀ ಅಪ್ಪ, ದಿನ ಐನೂರಿಗೆ ಕರಿತೀವಿ ರೀ, ಏನ್ರಿ ಅವ್ರಿಗೆ ಉಣಿಸಿ ಅವ್ರಿಗೆ ಉಣಿಸಿ ಅವ್ರ ಹೊಟ್ಟೆ ಒಬ್ಬರಿಗೆ ಕೈಕಾಲು ಒಬ್ಬರಿಗೆ ಹಿಂಗೆ ಮುರಿದು ಕೊಡ್ತೀವಿ ರೀ, ಕಡ್ದು ಕೊಡ್ತೀವಿ. ನಾ ಅಂದೆ ಇದೇನು ಮರ ಅಂದೆನ, ಇವ ನಮಗೇನು ಉಣ್ಸಕ್ಕೆ ಕರದಿಂದ ನಮ್ಮ ಕೈಕಾಲೆಲ್ಲ ಮಕ್ಳಿಗೆ ಕೊಡ್ತಾನೆ, ಇದು ಬ್ಯಾಡೇ ಬೇಡ ಮಲ್ಲು, ಈಗ ಅವ ಇಲ್ಲ, ನಡಿ ನಾವು ಹೋಗೋಣ ತಿಳ್ಕೊಂಡಂದು. ಹೋಗ ನಡಿಯ ತಿಳ್ಕೊಂಡಂದು ನಾನು ಸುಡ್ಕೇಸ್ ತೊಗೊಂಡು ಅವನ ಪೇಟಿ ತೊಗೊಂಡು ಓಡಕತ್ ಬಿಟ್ಟೆವು ನಾವು. ಹಿಂತಿಲ್ ಬಾಗಿಲು ಆಯ್ತು ಓಡ್ಲಕತ್ತೇವು. ಅವ ಪತ್ರಿ ತರ್ಲಕ್ಕೆ ಹೋಗಿದ್ನ ನಮ್ಮ ಪೂಜಾಕ. ಅವ ಪತ್ರಿ ತ ತೊಗೊಂಡಂದ ಮನೆಗೆ ಹೊಂಟಾನ, ದಾರ್ಯಾಗ ಅವನ ಗೆಳೆ ಬೆಟ್ಟೆಗನ. ಗೆಳೆ ಬೆಟ್ಟೆಗಂದ, ಏ ಅಣ್ಣ ನೀ ಇಲ್ಲಾರ್ದಾಗ ಮನ್ಯಾಗ ಹಾಕೋರ್ ಕೈಲಿ ಕೊಡ್ಲಿ ಇಸ್ಕೊಂಡು ಹೋಗಿದ್ದೆ, ಈಗ ನೀ ಹೊಂಟಿದ್ದೆ ಹೆಂಗು ಮನೆಗೆ ಕೊಡ್ಲಿ ಒಯ್ಯತ್ತಂದು ಕೊಡ್ಲಿ ಕೊಟ್ಟಾನ. ಒಂದು ಕೈಯಾಗಿಂದ ಪತ್ರಿ ಹಿಡ್ಕೊಂಡಾನ, ಒಂದು ಕೈಯಾಗ ಕೊಡ್ಲಿ. ಹೇಳ್ತಾನೆ ಮನೆಗೆ ಬಂದಾನ. ಮನೆಗೆ ಬರೋದ್ರಾಗಂದ ಯಾಕೆ ಮತ್ತು ತಾತನವ್ರು ಎಲ್ಲಿಗೆ ಹೋಗ್ಯಾರ? ಏನೋರಿ ಕಿಲಿ ಹಿತ್ತಲ ಕಡೆ ಹಾಯ್ದು ಹೋಗ್ಯಾರ ನೋಡೋದು. ಅವ ಪ ಕೊಡ್ಲಿಯಾರಿ ಅಲ್ಲೇ ಇಟ್ಟು ಬರ್ಬೇಕಿಲ್ಲ, ಆ ಕೊಡ್ಲಿ ತೊಗೊಂಡೇ ಓಡಕತ್ತಾನ. ಓ ತಾತ ನಿಂದ್ರಿ ತಾತ ನಿಂದ್ರಿ ತಾತ ಅಂದ. ಎಪ್ಪೋ ಮಲ್ಲು ಇದು ಬಿಡಂಗೆ ಕಾಣಂಗಿಲ್ಲ ಇವ, ಇವತ್ತು ನಮ್ಮದು ಮುಗೀತು ಕತೆ ಅನ್ನೋದು. ಓಡೇ ಓಡ್ದಿ ಓಡೇ ಓಡ್ದಿ ಸೂಡಿಗೆ ಸುತ್ಕೊಂಡು ಎಟ್ಟತ್ತರ ಓಡಕ್ಕಾಕದ. ಆ ಏನು ನಾವೇನು ದೊಡ್ಡ ಪೈಲ್ವಾನ್ರ? ನಾವು ಪುರಾಣಕ್ಕೆ ನಡೆದೀವಿ. ನನ್ನ ಕಾರ್ ಖರಾಬಾಗಿತ್ತು. ಒಂದು ಕಡೆಗೆ ಅಂದ ಕಾರ್ ಹಚ್ಚಿ ಲಾಕ್ ಮಾಡ್ಕೊಂಡು ಮತ್ತೆ ನಾಳೆಗೆ ಬಂದು ರಿಪೇರಿ ಮಾಡಿಸೋದ್ರೈತೆ ತಿಳ್ಕೊಂಡು ಕಾರ್ ಹಚ್ಚಿ ಅಂದ ಒಂದು ಊರಿಗೆ ಸೂಟ್ಕೇಸ್ ಹಿಡ್ಕೊಂಡು, ನನ್ನ ಸೂಟ್ಕೇಸ್ ನಾ ಹಿಡ್ಕೊಂಡೆ, ಅವನ ಪೇಟಿ ಅವ ಹಿಡ್ಕೊಂಡ. ಏನ್ರಿ ಇಬ್ಬರು ನಡ್ಕೋತ ಹೋಗಿ ಒಂದು ಊರಿಗೆ ಹೋದ್ವಿ. ಯಾವಾಗಂದ ಹೋದಿವಿ, ಹೋಗಿ ಒಂದು ಹಿಂಗೆ ಹೆಂಗೆ ಬೇವಿನ ಗಿಡದ ಕಟ್ಟದಲ್ಲ ಹಿಂಗೆ ಕಟ್ಟಿತ್ತು ಬಸ್ ಸ್ಟ್ಯಾಂಡ್ ಬಲ್ಲಿ. ಬಸ್ಸಿಗೆ ಕಾಯ್ಕೋತ ಕುಂತೇವು. ಕುಂದ್ರದ್ರಾಗ ಒಬ್ಬ ಬಂದ, ರಾಯಚೂರು ಜಿಲ್ಲಾದಾಗಿದು, ಆ ಕಡೆ ಭಾಷೆ ನಿಮಗೆ ಗೊತ್ತದ. ರಾಯಚೂರು ಜಿಲ್ಲಾದವ ಬಂದ, ಬಂದು ನಮಸ್ಕಾರ ಮಾಡ್ದ. ಯಾವ ರೂಪ ತಾತ ಅಂದ. ನಮ್ಮದು ಹಿಂಗೆ ಬಸವ ಕಲ್ಯಾಣ ತಾಲೂಕು ಗಡಿಗೌಡಮಪ್ಪ ತಿಳ್ಕೊಂಡಂದೀವಿ. ತಾತ ಚಲೋ ಸಿಕ್ಕಿರಲ್ಲ ತಾತ, ನೀವು ಎಲ್ಲಿದ್ದು ಬಂದಿನ ಏನೋ ಹಸ್ತಿರ್ಬೇಕು, ಅದಕ್ಕೆ ಅಂದ್ರೆ ನಮ್ಮ ಮನೆಗೆ ಅಂದ ಊಟಕ್ಕೆ ಬರ್ರಿ ಅಂದ. ನಾವು ಅಂದೀವಿ ಗವ ಹೆಂಗೋ ಅಂದ. ಏ ಹೋಗೋ ನಡ್ರಿ ಅಪ್ಪರು, ಹಸ್ತಿ ಹಸಿವಾಗ್ಯದ ಹೋಗೋ ನಡ್ರಿ ತಿಳ್ಕೊಂಡಂದು ಇಬ್ಬರು ಕೂಡಿ ಹೋದಿವಿ. ಹೋದ ಕೂಡಲೇನ ಅವ ಏನು ಮಾಡ್ದ, ಮನೆಗೆ ಹೆಂಡತಿಗಳ್ದೆ, ತಾತನವ್ರು ಬಂದಾರ ಜಲ್ದಿ ಅಡುಗೆ ಮಾಡಿ ನೀನು ಏನ್ರಿ ಅವ್ರು ಪೂಜೆಗೆ ಅಂದ್ರೆ ನಾ ಪತ್ರಿ ತರ್ತೀನಿ ತಿಳ್ಕೊಂಡಂದು ಪತ್ರಿ ತರ್ಲಕ್ಕೆ ಅವ ಹೋದ. ಸಾಯಂಕಾಲ ಐದು ಗಂಟೆ ಸಮಯ, ಪತ್ರಿ ತರಕ್ಕೆ ಅವ ಹೋದ. ಈ ಕಡೆ ನಾವು ಇಬ್ಬರು ಅಂದ ಹೊರಗೆ ಕುಂತಿದ್ವಿ. ಒಳಗೆ ಅಂದ ಹೆಣ್ಮಗಳು ಅಡುಗೆ ಮಾಡಕತ್ತಿದ್ಲು. ಸಾಲಿ ಬಿಟ್ಟಿತ್ತು, ಸಾಲಿ ಹುಡುಗರು ಬಂದು ಮನೆಗೆ, ಅವ್ರ ಮಕ್ಕಳು ಮಕ್ಕಳು ಬಂದು ಬಂದು ಕೂಡ ಮೊದಲನೇದು ಹುಡುಗ ಓಡಿ ಬಂತು. ಓಡಿ ಬಂದು ಮಮ್ಮಿ ಇವತ್ತು ಐನೂರು ಹೊಟ್ಟಿ ಬೇಕು ನನಗೆ ಆತು. ಏನ್ರಿ ಐನೂರು ಹೊಟ್ಟಿ ಬೇಕು ಒತ್ತು. ಅಂದಿದೇನು ಮಲ್ಲು ಹೊಟ್ಟೆ ಕೇಳಕತ್ತಿದೆ ಐನೂರದು ಅಂದಿವಿ. ಆದ್ರೆ ಬೆನ್ನಿಗೆ ಒಂದು ಸಣ್ಣದ ಬಂತು, ಮಮ್ಮಿ ಅವನಿಗೆ ಹೊಟ್ಟೆ ಕೊಟ್ರೆ ನನ್ನ ತಲೆ ಕೈಯ ಕಾಲು ನನಗೆ ಬೇಕತ್ತು ಕೂಡ ಅದು.
ನಾ ಅಂದೆ ಆ ಹೆಣ್ಮಗಳಿಗೆ, ಯಾಕ ಮತ್ತು ಹಿಂಗಲ್ಲಕತ್ತವ ಮಕ್ಕಳು? ಹ್ಞೂ ರೀ ಅಪ್ಪ, ದಿನ ಐನೂರಿಗೆ ಕರಿತೀವ್ರಿ ಏನ್ರಿ, ಅವ್ರಿಗೆ ಉಣಿಸಿ ಅವ್ರಿಗೆ ಉಣಿಸಿ ಅವ್ರ ಹೊಟ್ಟೆ ಒಬ್ಬರಿಗೆ ಕೈಕಾಲು ಒಬ್ಬರಿಗೆ ಹಿಂಗೆ ಮುರಿದು ಕೊಡ್ತೀವ್ರಿ, ಕಡ್ದು ಕೊಡ್ತೀವಿ. ನಾ ಅಂದೆ, ಇದೇನು ಮರ ಅಂದೆ ನಾ, ಇವ ನಮಗೇನು ಉಣ್ಸಕ್ಕೆ ಕರದಿಂದ ನಮ್ಮ ಕೈಕಾಲೆಲ್ಲ ಮಕ್ಳಿಗೆ ಕೊಡ್ತಾನೆ, ಇದು ಬ್ಯಾಡ ಬೇಡ ಮಲ್ಲು, ಈಗ ಅವ ಇಲ್ಲ, ನಡಿ ನಾವು ಹೋಗೋಣ ತಿಳ್ಕೊಂಡಂದು. ಹೋಗ ನಡಿ ತಿಳ್ಕೊಂಡಂದು ನಾನು ಸುಡ್ಕೇಸ್ ತೊಗೊಂಡು ಅವನ ಪೇಟಿ ತೊಗೊಂಡು ಓಡಕತ್ ಬಿಟ್ಟೆವು ನಾವು. ಹಿಂತಿಲ್ ಬಾಗಿಲು ಆಯ್ತು ಓಡ್ಲಕತ್ತೇವ. ಅವ ಪತ್ರಿ ತರ್ಲಕ್ಕೆ ಹೋಗಿದ್ನ ನಮ್ಮ ಪೂಜಾಕ. ಅವ ಪತ್ರಿ ತ ತೊಗೊಂಡಂದ ಮನೆಗೆ ಹೊಂಟಾನ, ದಾರ್ಯಾಗ ಅವನು ಗೆಳೆ ಬೆಟ್ಟೆಗನ ಗೆಳೆ ಬೆಟ್ಟೆಗಂದ, ಏ ಅಣ್ಣ ನೀ ಇಲ್ಲಾರ್ದಾಗ ಮನ್ಯಾಗ ಹಾಕೋರ್ ಕೈಲಿ ಕೊಡ್ಲಿ ಇಸ್ಕೊಂಡು ಹೋಗಿದ್ದೆ, ಈಗ ನೀ ಹೊಂಟಿದ್ದೆ ಹೆಂಗೆ ಮನೆಗೆ ಕೊಡ್ಲಿ ಒಯ್ಯತ್ತಂದು ಕೊಡ್ಲಿ ಕೊಟ್ಟಾನ. ಒಂದು ಕೈಯಾಗಿಂದ ಪತ್ರಿ ಹಿಡ್ಕೊಂಡಾನ, ಒಂದು ಕೈಯಾಗ ಕೊಡ್ಲಿ. ಹೇಳ್ತಾನೆ ಮನೆಗೆ ಬಂದಾನ. ಮನೆಗೆ ಬರೋದ್ರಾಗಂದ ಯಾಕ ಮತ್ತು ತಾತವ್ರು ಎಲ್ಲಿಗೆ ಹೋಗ್ಯಾರ? ಆ ಏನೋರಿ ಕಿಲಿ ಹಿತ್ತಲ ಕಡೆ ಹಾಯ್ದು ಹೋಗ್ಯಾರ ನೋಡೋದು. ಅವ ಪ ಕೊಡ್ಲಿಯಾರಿ ಅಲ್ಲೇ ಇಟ್ಟು ಬರ್ಬೇಕಿಲ್ಲ, ಆ ಕೊಡ್ಲಿ ತೊಗೊಂಡೇ ಓಡಾಕತ್ತಾನ. ಓ ತಾತ ನಿಂದ್ರಿ ತಾತ ನಿಂದ್ರಿ ತಾತ ಅಂದ. ಎಪ್ಪೋ ಮಲ್ಲು ಇದು ಬಿಡಂಗೆ ಕಾಣಂಗಿಲ್ಲ ಇವ, ಇವತ್ತು ನಮ್ಮದು ಮುಗೀತು ಕತೆ ಅನ್ನೋದು. ಓಡೇ ಓಡ್ದಿ ಓಡೇ ಓಡ್ದಿ ಸೂಡಿಗೆ ಸುತ್ಕೊಂಡು ಎಟ್ಟತ್ತರ ಓಡಕ್ಕಾಕದ. ಆ ಏನು ನಾವೇನು ದೊಡ್ಡ ಪೈಲ್ವಾನ್ರ? ಹೇಳ್ತೀನಿ ನಾನು ನಿಮಗೆ, ಓಡೇ ಓಡಿದ್ವಿ, ಕಡೆಗಂದ ಸಿಕ್ಕೇ ಬಿಟ್ಟೆ ಅವನ ಕೈಯಾಗ ಸಿಕ್ಕೇವು. ಯಾಕೆ ತಾತ ಯಾಕೆ ಓಡಕತ್ತೀರಿ? ಬೇಡಪ್ಪ ನೀನು ಭಿನ್ನ ಬೇಡ, ಏನು ಬೇಡ, ನಾವು ಊರಿಗೆ ಹೋಗ್ಬೇಕಪ್ಪ, ನಾವು ಹೇಳಾರ್ದೆ ಬಂದೀವಿ, ನಾನು ಬಿಟ್ಟು ಬಿಡುವತ್ ನಾವು. ಯಾಕೆ ಏನಾಗೈತಿ, ನೀವು ಯಾಕೆ ಓಡಾಕತ್ತೀರಿ? ಏ ಏನಿಲ್ಲೋ ಮರ, ನಿಮ್ಮ ಮನೆಗಂದ ಐನೂರು ನಂದ ಕೈಕಾಲು ಕಡ್ದು ಹೊಟ್ಟೆಗಿಟ್ಟಿ ಒಬ್ರಿಗೆ ಕೊಡ್ತೀರತ್ತ, ಕೈಕಾಲು ಒಬ್ರಿಗೆ ಕೊಡ್ತೀರಿ, ನಾವು ಇನ್ನೂ ಅಂದ ಮಠ ಗಿಟ ಕಟ್ಟುದ ನನಗೆ, ಆ ನಂದು ಹೀಗೆ ಮುಗಿಸ್ಬಿಡುವ ಎಣ್ಣ, ನಾನು ಬಿಟ್ಟು ಬಿಡುವ ತಗೊಂಡು ನಾ. ಅವ ಅಂದ, ಏ ತಾತ ನೀವು ತಪ್ಪು ತಿಳ್ಕೊಂಡಿರಿ, ನಿಮ್ಮ ಕೈಕಾಲು ಕತ್ತರಿಸಿ ಕೊಡಂಗಿಲ್ಲ, ನಮಗೆ ಐಗೋಳ ಕರೆಯೋಕ್ಕಾಗಂಗಿಲ್ಲ, ಅದಕ್ಕೆ ನಾವು ದಿನ ಏನು ಮಾಡ್ತೀವಿ, ಐಗೋಳ ಗುಣಿಸ್ದಂಗೆ ಜಗಲಿ ಮ್ಯಾಲ ಈ ಜಿಗಟು ಬೆಲ್ಲ ಇರ್ತದಲ್ಲ ಏನ್ರಿ, ಬೆಲ್ಲದ್ದೇ ಐನೂರು ಮಾಡಿ ಇಡ್ತಾವತ್ತ ಜಗಲಿ ಮ್ಯಾಲ, ಬೆಲ್ಲದ ಐನೂರು ಮಾಡಿ ಏನ್ರಿ ಜಗಲಿ ಮ್ಯಾಗ ಅಂದ ಇಟ್ಟು ದಿನ ಎಡೆ ಹಿಡಿದು ಆಮೇಲೆ ಸಂಜೆ ಕಡೆಯಿಂದ ಹುಡುಗರು ಬಂದ ಬಳಕ ಆ ಅದೇ ಬೆಲ್ಲನೇ ಆ ಮಕ್ಳಿಗೆ ಕೊಡ್ತಾರತ್ತ. ನಾವು ತಿಳಿದ್ವಿ ನಮ್ಮವೇ ಕತ್ತರಿಸಿ ಕೊಡ್ತಾರತ್ತ. ಪರಿಸ್ಥಿತಿ ಎಲ್ಲಿಗೆ ಬಂದದ ತಿಳ್ಕೊಂಡ್ರೆ ಅವಾಗೆಲ್ಲ ದಿನನಿತ್ಯನ ಜಂಗಮರಿಗೆ ಪ್ರಸಾದ ಮಾಡಿಸ್ತಿದ್ರು. ಅದು ತಪ್ಪಂದ್ರೆ ಸೋಮವಾರಕ್ಕೊಮ್ಮೆ ಅಂದ ಬಿತ್ತು, ಕೊನೆಗೆ ಅಂದ ತಿಂಗಳಿಗೊಮ್ಮೆ ಬಿತ್ತು, ಈಗಂದ ತಿಂಗಳಿಗೊಮ್ಮೆ ಒಂದು ಅಮಾವಾಸ್ಯೆಗೆ ಕರೀತಾರೆಲ್ಲೋ ಗೊತ್ತಿಲ್ಲ ಏನ್ರಿ ಪರಿಸ್ಥಿತಿ ಅಂದ್ರೆ ಇಲ್ಲಿಗದ. ಆದ್ರೆ ಯಾವ ಮಹಾದೇವ ಭೂಪಾಲ ರಾಜ ನಿತ್ಯ ನಿತ್ಯನೂ ಕೂಡ ಮೂರು ಹೊತ್ತ ಯಾವ ಹನ್ನೆರಡು ಸಾವಿರ ಜಂಗಮರಿಗೆ ಅಂದ ಪ್ರಸಾದ ಮಾಡಿಸ್ತಿದ್ದ. ಯಾವಾಗ ಮಡಿವಾಳ ಮಾಚನವ್ರು ಅಂತಾರೆ, ಏನಂತಾರ ನೋಡ್ರಿಪ್ಪ ಬಸವಣ್ಣವ್ರೆ, ನೀವು ಹೋಗಿ ಅಂದ ರಾಜನಿಗೆ ಅಂದ ಕೇಳಿದ್ರ ಜಂಗಮರ ಕೊಡಂಗಿಲ್ಲ. ಯಾಕ ಜಂಗಮರ ತಗೊಂಡ್ರೆ ಪಂಚಪ್ರಾಣ, ಯಾಕ ಪಂಚಪ್ರಾಣ ತಗೊಂಡ ಕೇಳಿದ್ರ ಜಂಗಮರ ಬಗ್ಗೆ ಅಂದ ಅರ್ಥ ಮಾಡ್ಕೊಂಡಾನೆ, ಸಾಕ್ಷಾತ್ ಭಗವಂತನ ಸ್ವರೂಪನೇ ಯಾವ ಒಬ್ಬ ಜಂಗಮ ಮೂರ್ತಿ ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಂಡಾನೆ, ಅವ್ನು ನಿಜವಾಗ್ಲೂ ಕೂಡ ಜಂಗಮನ ಅವತಾರನೇ. ಹೆಂಗ ಹೇಳ್ತಾರಲ್ಲ, ಜಗಕ್ಕೆ ಕಳುಹಿದಳ ಪುತ್ರನ ತಿಳ್ಕೊಂಡು ಜಂಗಮರಿಗಂದ ಭೂಮಿಗಂದ ಸಾಕ್ಷಾತ್ ಪರಮಾತ್ಮನ ಸ್ವರೂಪನೇ ಜಂಗಮರಿಗಂದ ಭೂಮಿಗಂದ ಕಳಿಸಿರ್ತಾರೆ. ಅದಕ್ಕಾಗಿ ನಿಮ್ಮ ಮನೆಗೆಂದ ಸ್ವಾಮಿಗಳು ಬಂದು ಊಟ ಮಾಡುವಾಗ ಅವರೊಂದು ಮಂತ್ರ ಅಂತಾರ ಊಟದಕ್ಕಿಂತ ಮೊದಲ. ಏನ್ರಿ ನೀವು ಸಾಷ್ಟಾಂಗ ಹಾಕಿರ್ತೀರಿ, ಆ ಯಪ್ಪ ಭಕ್ತ ಆಟ ಬಿದ್ದಾನ್ರಿ ಅಂತಾರ, ಯಪ್ಪ ಭಕ್ತ ಆಟ ಬಿದ್ದಾನ್ರಿ. ಇಟ್ಟಂದ ಬಳಕ ಆ ಒಂದು ಮಂತ್ರ ಅಂತಾನ. ಏನತ್ತ? ಶಿವಯೋಗಿನೇ ಸಂತೃಪ್ತೆ ತೃಪ್ತ್ಯೋ ಭವತಿ ಶಂಕರ ತತ್ತೃಪ್ತ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ ಚರಾಚರ ಮತ್. ಈ ಮಂತ್ರ ಅಂದೇ ಊಟ ಮಾಡ್ಬೇಕವ. ಒಂದ್ ವೇಳೆ ಈ ಮಂತ್ರ ಅಲ್ಲಾರ್ದೇನೆ ಊಟ ಮಾಡಿದ್ನ ತಗೊಂಡ ಜಂಗಮನೆ ಅಲ್ಲ. ಅವ ಏನ್ ಅನ್ಬೇಕು? ಶಿವಯೋಗಿನೇ ಸಂತೃಪ್ತೆ ತೃಪ್ತ್ಯೋ ಭವತಿ ಶಂಕರ ತತ್ತೃಪ್ತ್ಯ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ ಚರಾಚರ ಮತ್. ಹಿಂಗಂದ್ರೆ ಏನ್ರಿ ಎತ್ತುಕೊಂಡ ಕೇಳಿದ್ರ ಅದ್ರ ಅರ್ಥನೇ ಬಹಳ ಸರಳದೆ. ಶಿವಯೋಗಿನೇ ಸಂತೃಪ್ತೆ ತೃಪ್ತ್ಯೋ ಭವತಿ ಶಂಕರ. ಒಬ್ಬ ಜಂಗಮ ಮೂರ್ತಿ ಊಟ ಮಾಡಿದ್ರ ಸಾಕ್ಷಾತ್ ಪರಮಾತ್ಮನೇ ಊಟ ಮಾಡ್ದಂಗ. ಏನ್ರಿ ಇದರ ಅರ್ಥ? ಒಬ್ಬ ಜಂಗಮ ಮೂರ್ತಿ ಊಟ ಮಾಡಿದ್ರ ಸಾಕ್ಷಾತ್ ಪರಮಾತ್ಮನೇ ಊಟ ಮಾಡ್ದಂಗ. ಮತ್ತು ಒಬ್ಬ ಪರಮಾತ್ಮದಿಂದ ತೃಪ್ತಿ ಆದ್ಮ ತಿಳ್ಕೊಂಡಂದ್ರ ಜಗತ್ತಿನ ಎಲ್ಲ ಜೀವಿಗಳೆಲ್ಲ ತೃಪ್ತಿ ಇರ್ತಾವತ್ತ. ಏನ್ರಿ? ಒಬ್ಬ ಭಗವಂತ ತೃಪ್ತಿ ಆದ್ಮತ್ತಂದ್ರ ಜಗತ್ತಿನ ಎಲ್ಲ ಜೀವಿಗಳೆಲ್ಲ ತೃಪ್ತಿಯಾಗಿರ್ತಾವತ್ತ. ಇದು ಇದು ಮಂತ್ರದ ಅರ್ಥ. ಈ ಅರ್ಥವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವರೇ ಶರಣರು. ಅದಕ್ಕಾಗಿಯೇ ಬಸವಣ್ಣ ನಿತ್ಯ ನಿತ್ಯನು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ಅದು ಊಟ ಮಾಡಿಸ್ಬೇಕು. ಇಲ್ಲಿ ಮಹಾದೇವ ಭೂಪಾಲ ಹನ್ನೆರಡು ಸಾವಿರ ಜಂಗಮರಿಗೆ ನಿತ್ಯ ನಿತ್ಯ ಮೂರು ಹೊತ್ತಿಂದ ಪ್ರಸಾದ ಮಾಡಿಸ್ತಿದ್ದ. ಯಾವಾಗ ಮಡಿವಾಳ ಮಾಚನವರಿಂದ ಹೇಳಿದಾಗ ಅವಾಗಿಂದ ಬಸವಣ್ಣವ್ರಂತಾರೆ, ಏನಾರ ಮಾಡಬೇಕು, ಹೆಂಗಾರ ಮಾಡಬೇಕು, ಹೋಗಿಂದ ಆ ಕಾಶ್ಮೀರ ದೇಶದೊಳಗಿರ್ತಕ್ಕಂಥ ಹನ್ನೆರಡು ಸಾವಿರ ಜಂಗಮರನ್ನ ಕರ್ಕೊಂಡು ಬರ್ಬೇಕಂತಕೊಂಡು ಬಸವಣ್ಣ ಅವತ್ತ ಮಂತ್ರಿಯಾಗಿ ಅಂದ ಕಾಶ್ಮೀರಕ್ಕಿಂದ ಹೋಗಲಿಲ್ಲ. ಏನ್ರಿ, ಒಬ್ಬ ಶರಣನಾಗಿ ಅಂದ ಕಾಶ್ಮೀರಕ್ಕಿಂದ ಹೋಗಲಿಲ್ಲ, ಒಬ್ಬ ಭಿಕ್ಷುಕನಾಗಿ ಒಬ್ಬ ಶೆಟ್ಟಿಯಾಗಿ ಕಾಶ್ಮೀರಕ್ಕಿಂದ ಹೋಗಿ ಆ ಜಂಗಮರಿಗೆಲ್ಲ ಉಣಿಸಿ ತಿನ್ನಿಸಿ ಅವ್ರ ಮನಸ್ಸಂತಕ್ಕಂಥ ಹೊಲಸುಕೊಂಡು ಆ ಕಾಶ್ಮೀರದಿಂದ ಜಂಗಮರನ್ನು ಕಳತನ ಮಾಡ್ಕೊಂಡು ತಂದ. ನೋಡ್ರಿ, ಬಸವಣ್ಣವ್ರು ಏನು ಕಳತನ ಮಾಡ್ಯಾರ? ಬಸವ ಪುರಾಣ ತಗೊಂಡು ನೀವು ಕೇಳಿರ್ಬೇಕು. ಬಸವಣ್ಣವ್ರದ ಇನ್ನೊಂದು ಪುರಾಣದ ಚೋರ ಬಸವ ತಿಳ್ಕೊಂಡದ ಪುರಾಣದ, ಅಂದ್ರೆ ಕಳ್ಳ ಬಸವಣ್ಣ ತಗೊಂಡದ ಪುರಾಣದ. ಕಳ್ಳ ಬಸವಣ್ಣ ತಗೊಂಡದ ನಮ್ಮಂಗ ರೊಕ್ಕ ಕಳ್ತನ ಮಾಡಲಿಲ್ಲ, ಆಸ್ತಿ ಕಳ್ತನ ಮಾಡಲಿಲ್ಲ, ಏನ್ರಿ ನಮ್ಮಂಗಂದ ಏನು ಬಂಗಾರ ಬೆಳ್ಳಿ ಅಂತಕ್ಕಂಥ ಕಳ್ತನ ಮಾಡಲಿಲ್ಲ. ಬಸವಣ್ಣವ್ರು ಏನು ಕಳ್ತನ ಮಾಡ್ತಾರತ್ತಂದ್ರೆ ಜಂಗಮರನ್ನ ಆ ರಾಜನಿಗೆ ಅಂದ ಗೊತ್ತಾಗ್ಲಾರ್ದನೆ ತರುವುದಕ್ಕೆ ಅಂದ ಕಳ್ತನ ಅಂದ್ರೆ ಅಟೆ, ರಾಜನಿಗೆ ಹೇಳಲಾರ್ದನೆ. ಯಾವಾಗಿಂದ ತಗೊಂಡು ಬಂದರು ಹನ್ನೆರಡು ಸಾವಿರ ಜಂಗಮರನ್ನ ತಂದ್ರು. ಯಾವಾಗಿಂದ ಕಾಶ್ಮೀರ ದೇಶದ ರಾಜ ಅಂದ, ಯಾವ ಜಂಗಮರ ಇರದೇ ಇರ್ತಕ್ಕಂಥ ಈ ರಾಜ್ಯ ನನಗೆ ಬೇಕಾಗಿಲ್ಲ ಅಂದ. ಜಂಗಮರನ್ನ ನಿತ್ಯ ನಿತ್ಯ ಪ್ರಸಾದ ಮಾಡದೇ ಇರ್ತಕ್ಕಂಥ ಈ ಅರಮನೆ ಯಾರಿಗೆ ಬೇಕು? ಹನ್ನೆರಡು ಸಾವಿರ ಜಂಗಮರನ್ನ ನಿತ್ಯ ನಿತ್ಯ ಪ್ರಸಾದ ಮಾಡದೇ ಇದ್ರ ಈ ರಾಜ್ಯ ನನಗೆ ಬೇಕಾಗಿಲ್ಲ. ಹೆಂಡತಿಯಾಗಿರ್ತಕ್ಕಂಥ ಮಾದೇವಮ್ಮಗಂದ ಹೇಳ್ತಾರೆ, ಮಾದೇವಿ ಈ ರಾಜ್ಯವನ್ನು ನೀನೇ ನೋಡ್ಕೋ, ಯಾಕೆ ಜಂಗಮರು ಇರದೇ ಇರ್ತಕ್ಕಂಥ ರಾಜ್ಯದೊಳಗೆ ನಾನು ಇರಕ್ಕಾಗಂಗಿಲ್ಲ. ಜಂಗಮರ ಉಂಡು ಬಳಕೆ ತಾನು ಊಟ ಮಾಡಬೇಕು, ಜಂಗಮರ ನೀರು ಕುಡಿದ ಬಳಕೆ ತಾನು ನೀರು ಕುಡಿಬೇಕು.
ಯಾವಾಗಿಂದ ಜಂಗಮರಿಗಿಲ್ಲ ತಿಳ್ಕೊಂಡ್ರೆ ಈ ರಾಜ್ಯ ನನಗೆ ಬೇಕಾಗಿಲ್ಲ, ಈ ರಾಜ್ಯವನ್ನು ನೀನು ನೋಡ್ಕೋ ತಿಳ್ಕೊಂಡಂದ್ರ ಯಾವ ರಾಜನ ಧರ್ಮಪತ್ನಿ ಆಗಿರ್ತಕ್ಕಂಥ ಮಾದೇವಮ್ಮ ಅಂತಾಳೆ, ಏನ್ರಿ ನಿಮಗೆ ಬೇಡ ಆಗಿರ್ತಕ್ಕಂಥ ರಾಜ್ಯ ನನಗರೆ ಯಾಕೆ ಬೇಕು ಅಂದ್ಲಕ್ಕೆ. ನಿಮಗೆ ಬೇಡದ ರಾಜ್ಯ ನನಗೆ ಯಾಕೆ ಬೇಕು? ನನಗೂ ಈ ರಾಜ್ಯ ಬೇಕಾಗಿಲ್ಲ. ಏನ್ರಿ ಒಬ್ಬ ಒಬ್ಬ ಪತಿವೃತ್ತಿ ಆಗಿರ್ತಕ್ಕಂಥ ಹೆಣ್ಣಿಗೆ ಗಂಡ ಎಲ್ಲಿರ್ತಾನೋ ಅಲ್ಲಿ ಇರಬೇಕಾಗಿದ್ದೆ ಅಂದ್ರೆ ಹೆಣ್ಣಿನ ಧರ್ಮ. ಗಂಡನಿಗಿಂದ ಸುಖ ಬಂದರೂ ಕೂಡ ಅರ್ಧ ಪಾಲನ್ನು ಹಂಚ್ಕೋಬೇಕು, ಗಂಡನಿಗಿಂದ ದುಃಖ ಬಂದರೂ ಕೂಡ ಅರ್ಧ ಪಾಲು ಹಂಚ್ಕೋಬೇಕು. ಅಂಥವಳು ಮಾತ್ರ ಒಂದು ಅರ್ಧಾಂಗಿನ ಹಾಕಳೆ ಹೊರತಾಗಿ ಗಂಡನ ಅಂಗಿ ಅರ್ಧ ಅಂಗಿ ಹರ್ಕೊಳಕ್ಕೆ ಆಗಲ್ಲ. ಯಾಕ್ರಿ ಗಂಡನ ಅರ್ಧ ಅಂಗಿ ಹರ್ಕೊಳಕ್ಕೆ ಅಂದ ಏಸ್ ಕಾಲಕ್ಕೂ ಕೂಡ ಪತಿವ್ರತಿ ಆಗಕ್ಕಾಗಂಗಿಲ್ಲ. ಗಂಡಗೆ ಸುಖನೇ ಇರಲಿ, ಗಂಡಗೆ ದುಃಖನೇ ಇರಲಿ. ಇವತ್ತು ನಿಂದ್ರಿ ಹರಿಶ್ಚಂದ್ರ ಮಹಾರಾಜ ಇಡೀ ರಾಜ್ಯವನ್ನ ವಿಶ್ವಾಮಿತ್ರನಿಗೆ ಅಂದ ದಾನವಾಗಿ ಅಂದ ಕೊಟ್ಟು ಹೆಂಡತಿ ಅವ ಹೆಂಡತಿ ಆಗಿರ್ತಕ್ಕಂಥವಳು ಏನ ರಾಜ ಒಬ್ಬನೇ ಹೋದ್ನೇನವ ಹರಿಶ್ಚಂದ್ರ ಮಹಾರಾಜ. ಒಂದು ದಿವಸ ಅರಮನೆ ಬಿಟ್ಟು ಹೊರಗ ಕಾಲಿಡದೆ ಇರ್ತಕ್ಕಂಥ ಹರಿಶ್ಚಂದ್ರ ಮಹಾರಾಜನ ಹೆಂಡತಿ ಗಂಡನ ಜೊತೆಯೊಳಗೆ ಅಂದ ಕಲ್ಲು ಮುಳ್ಳುಗಳನ್ನು ತುಳ್ಕೋತಂದ ಬಾರ್ದು. ಗಂಡನಿಗಿಂದ ಬಂದಿರ್ತಕ್ಕಂಥ ಕಷ್ಟಗಳನ್ನ ಸ್ವತಃ ತನ್ನನ್ನು ತಾನಂದ ಕಾಶಿ ಪಟ್ಟಣದ ಒಳಗಿಂದ ಮಾರ್ಕೊಂಡ್ಲು. ಯಾಕೆ ಗಂಡಗ ದುಃಖ ಬಂದದ, ಗಂಡಗಿಂದ ಕಷ್ಟ ಬಂದದ, ಗಂಡನ ಸತ್ಯತನ ಉಳಿಬೇಕು. ಅವನ ಸತ್ಯ ಉಳಿದ್ರೆ ಮಾತ್ರ ನನಗೆಂದ ಕಿಮ್ಮತ್ತದೆ ಹೊರತಾಗಿ ಒಂದು ವೇಳೆ ಹರಿಶ್ಚಂದ್ರ ಮಹಾರಾಜ ಸುಳ್ಳಾದನಂತಂದ್ರ ಅವನ ಜೊತೆಯೊಳಗೆ ನಂದು ಕೂಡ ಮರ್ಯಾದೆ ಇರಂಗಿಲ್ಲ. ಗಂಡನಿಗೆ ಸುಖನೇ ಇರಲಿ, ದುಃಖನೇ ಇರಲಿ, ಗಂಡಗ ಬಡತನನೇ ಇರಲಿ, ಶ್ರೀಮಂತಿಕೆನೇ ಇರಲಿ, ಮನೆಗಿಂದ ಖಾರ ರೊಟ್ಟಿನೇ ಇರಲಿ, ಯಾವ ಮನೆತನದೊಳಗಿಂದ ಬಡತನ ಇದ್ರೂ ಪರವಾಗಿಲ್ಲ, ಯಾರ ಮನೆತನದೊಳಗಿಂದ ಒಂದು ಬರೇ ಖಾರ ರೊಟ್ಟಿ ಇದ್ರು ಅದೇ ಒಂದು ರೊಟ್ಟಿ ಅಂದ ಗಂಡ ಹೆಂಡತಿ ಪ್ರೀತಿಯಿಂದ ಹಂಚ್ಕೊಂಡು ತಿಂದ್ರ ಅದಕ್ಕಿಂತ ದೊಡ್ಡ ಪತಿವ್ರತ ಧರ್ಮ ಮತ್ತೊಂದು ಯಾವುದನ್ನು ಕೂಡ ಇಲ್ಲ. ನಾವು ಹಂಗೆ ಮಾಡಂಗಿಲ್ಲ, ನಾವು ಹಂಗೆ ಮಾಡಂಗಿಲ್ಲ. ನಾವು ಹಂಗೆ ಮಾಡ್ತೀವೇನ್ರಿ? ಮಗ್ಗುಲು ಮನೆಯಕ್ಕೆ ಟಿ ವಿ ಇತ್ತಂದ್ರೆ ಆಕಿನಕ ದೊಡ್ಡ ಟಿ ವಿ ತರ್ಬೇಕು ನಾವು. ಅದು ಗಂಡ ಸಾಲ ಯಾಕೆ ಮಾಡ್ಕೊಂಡು ಹೋಗಲಕ್ಕ, ಹೊಲ ಯಾಕೆ ಮಾರ್ಕೊಂಡು ಹೋಗಲಕ್ಕ. ಮಗ್ಗಲು ಮನೆಯವರಿಂದ ಏನು ಮಾಡ್ತಾರಲ್ಲ, ನಮಗೆ ಏನಿರ್ತದ ಇದು ಶರಣ ತತ್ವ ಏನದತ್ತಂದ್ರ ಹಾಸ್ ಗೇಟ್ ಇರ್ತದ, ಆಟೆ ಕಾಲು ಚಾಚ್ಬೇಕು. ಶರಣ ತತ್ವ ಬೇರೆದೇನು ಹೇಳಂಗಿಲ್ಲ. ಏನು ಹೇಳ್ತದ ಇವತ್ತು ಶರಣರು ಬಸವಣ್ಣವ್ರು ಈ ನಾಡಿಗೆ ಅಂದ್ ಬಿಟ್ಟು ಹೋಗಿದೆ ಅಂದ್ರೆ ಎರಡೇ ಎರಡು ಮಾತ ಕಲ್ಪನೆ ಇಲ್ಲ. ಅವ್ರು ಸಾವಿರ ಸಾವಿರ ವಚನ ಬ ಬರಿವಲ್ರಕ್ಕ ಏನ್ರಿ ಬಸವಣ್ಣನವರು ನಮ್ಮ ನಾಡಿಗೆಂದ ಕೊಟ್ಟು ಹೋಗಿರ್ತಕ್ಕಂಥ ಎರಡು ಮಾತುಗಳನ್ನು ಅದಾವೆ. ಯಾವುದನ್ನ? ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕ ಮಾಡಬೇಕು, ನಿತ್ಯ ನಿತ್ಯ ಅಂದ ದಾಸೋಹ ಮಾಡಬೇಕು. ಕಾಯಕ ದಾಸೋಹ ಇವು ಎರಡನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು ಬಸವಣ್ಣವರು. ನಾವೇನು ದಿನನಿತ್ಯನ ಕೂಡ ಕಾಯಕ ಮಾಡ್ತೀವಲ್ಲ, ಅವತ್ತಿನ ಕಾಯಕ ಅವತ್ತು ಮುಗಿದು ಹೋಗಿಬಿಡ್ಬೇಕು. ನಾವು ಹಂಗಲ್ಲ, ನಮಗೆ ನಾಳೆಗೆ ಬೇಕು, ನಾಡದು ಬೇಕು. ಎಟ್ರ ಮಟ್ಟಿಗೆ ರೀ ಯಾಕೆ ನಾವು ಗಳಿಸಿಡಬೇಕು, ಬ್ಯಾಂಕಿಗೆ ಇಡಬೇಕು. ನಮ್ಮಲ್ಲಿ ಒಬ್ಬ ದೊಡ್ಡ ಸಾಹುಕಾರ ಒಂದು ದಿವಸ ಅಂದ ಅವನ ಕೈಯನ್ನ ಮುನಿಮಿಗೆಂದ ಹೇಳದ್ನತ್, ನೋಡಪ್ಪ ನನ್ನ ಬಳಿ ಸಂಪತ್ತೆಟ್ಟದ ಲೆಕ್ಕ ಮಾಡಿ ಹೇಳು ಅನ್ನತ್. ಅವ ಅಂದ ಮುನಿಮ, ಸರ್ ಸಾಹುಕಾರ್ರೆ ನಿಮ್ಮಲ್ಲಿ ಅಂದ ಒಂದು ದಿವಸದ ಲೆಕ್ಕ ಮುಗಿಯದನ ಅದು, ಒಂದು ವಾರ ಟೈಮ್ ಕೊಡಿ, ವಾರ ಟೈಮ್ ಕೊಟ್ಟ ಬಳಿಕ ನಿಮಗೆ ಹೇಳ್ತೀನಿ ಅಂದ. ಆಯ್ತಪ್ಪ ಒಂದು ವಾರ ಟೈಮ್ ತೊಗೊಂಡು ಹೇಳು ಒತ್ತಿಕೊಂಡಂದ್ರು. ಯಾವಾಗಂದ ಒಂದು ವಾರ ಬಿಟ್ಟು ಬಂದ. ಬಂದ ಬಳಿಕ ಅಂದ, ಯಾಕಪ್ಪ ಎಟ್ಟದ ನನ್ನ ಬಳಿ ಸಂಪತ್ತ? ನೋಡ್ರಿ ಸಾವುಕಾರು, ಏಳು ತಲೆಮಾರಿ ತನಕ ಕೂತ್ಕೊಂಡ್ರು ನಿಮ್ಮ ಮನೆಗೆ ಸಂಪತ್ತು ಸಭೆ ಅಲ್ಲ. ಎಟ್ಟು ತಲೆಮಾರ? ಏಳು ತಲೆಮಾರು ಕೂತ್ಕೊಂಡ್ರು ನಿಮ್ಮ ಮನೆಗೆ ಸಂಪತ್ತ ಕಮ್ಮಿ ಆಗಲ್ಲ ಅಂದ. ಇಟ್ಟು ಹೇಳಿದ ಕೂಡ ಸಾವುಕಾರ ಒಂದು ಸವನ ಹಾ ತಳ್ಳಕತ್ತ. ಏನ್ರಿ ಹಾ ತಳ್ಳಕತ್ತ? ಅವ ಮುನಿಮಿ ಕೇಳ್ದ, ಯಾಕ್ರಿ ಸಾವುಕಾರ ಇಟ್ಟು ಸಂಪತ್ತದ ಅಂತ ಹೇಳಿದ್ರು ನೀವು ಹಳ್ಳಿ ಕತ್ತಿರ್ಲಿ ಯಾಕ? ಅವಾಗ ಅವ ಅಂದ, ಇದು ಏಳೇ ತೆಲಿಗೆ ಹಾಕದ, ಎಂಟನೇ ತೆಲಿಗೆ ಹ್ಯಾಂಗೆ ಮಾಡ್ಲಿ ತಗೊಂಡು ಚಿಂತೆ ಮಾಡಿ ಅಳ್ಳಕತ್ತಾನ. ಇದು ನಮ್ಮ ಜೀವನ, ಇದು ಶರಣರ ಜೀವನಕ್ಕೆ ನಮ್ಮ ಜೀವನಕ್ಕೆ ವ್ಯತ್ಯಾಸ ಏನು? ನಾವು ಎಂಟನೇ ತಲೆಮಾರು ತನ ಲೆಕ್ಕ ಹಾಕಿದವರು ನಾವು. ಶರಣರು ಹಂಗಲ್ಲ, ಇವತ್ತು ಬೆಳಿಗ್ಗೆ ಕಾಯಕ ಮಾಡಿದ್ವಿ ಅಂತಂದ್ರೆ ಸಾಯಂಕಾಲ ತನ ಅದ್ರದ್ದು ಬಂದಿರ್ತಕ್ಕಂಥ ಸಂಪತ್ತಿನೊಳಗೆ ದಾಸೋಗನು ಮಾಡಬೇಕು, ತಾವು ಊಟ ಮಾಡಿ ಅಂದ್ರೆ ಇರಬೇಕು, ಅವತ್ತು ರೊಕ್ಕ ಉಳಿಯಂಗಿಲ್ಲ. ಬಸವಣ್ಣ ಬಸವಣ್ಣ ಎದರಿಂದ ದೊಡ್ಡವನಾದ ಏನ್ರಿ? ಸುಮ್ಮನೆ ನಿಮಗೆ ಅಂದ ಕಲ್ಪನೆ ಹೇಳ್ತೇನೆ. ಬಸವಣ್ಣ ರಾಜ್ಯದ ಪ್ರಧಾನಮಂತ್ರಿ ಆದ, ಅಷ್ಟೇ ಅಲ್ಲ ರಾಜ್ಯದ ಭಂಡಾರಿಯಾಗಿದ್ದ ಬಸವಣ್ಣ. ಭಂಡಾರ ತಗೊಂಡ್ರೆ ಗೊತ್ತದ ನಿಮಗ? ಇಡೀ ಬಿಜ್ಜಳ ರಾಜನ ಆಸ್ಥಾನದ ಒಳಗೆ ಅಂದ್ರೆ ಎಷ್ಟು ಸಂಪತ್ತದಲ್ಲ ಎಲ್ಲವೂ ಕೂಡ ಬಸವಣ್ಣವ್ರ ಕೈಯಾಗಿತ್ತು. ಮ ಎಟ್ಟು ಗಳಿಸ್ಲಿಕ್ಕಿಲ್ರಿ? ಅವತ್ತಿನ ದಿನಮಾನದೊಳಗೆ ಅಂದ್ರೆ ಬಿಜ್ಜಳ ರಾಜ ಬಸವಣ್ಣವ್ರ ಕೈಯಾಗಿ ಅಂದ್ರೆ ಕೊಟ್ಟಿರ್ತಕ್ಕಂಥ ಸಂಪತ್ತ ನಮ್ಮ ನಿಮ್ಮಂಥವ್ರ ಕೈಯಾಗ ಕೊಟ್ಟಿದ್ರ? ಅಪ್ಪಿ ತಪ್ಪಿ ನಮ್ಮ ನಿಮ್ಮಂಥವ್ರ ಕೈಯಾಗ ಕೊಟ್ಟಿದ್ರಿ ಇಡೀ ರಾಜ್ಯನೇ ಬೋಳಿಸಿ ಬರ್ತಿದ್ದೇವೆ ನಾವು. ಹೇಗ್ರಿ ಅಂತಿರ್ತೀವಿ ಇಲ್ಲ, ಸುಮ್ಮೊಂದು ಹಾಸ್ಯಕ್ಕೆ ಅಂತ ಹೇಳ್ತಿರ್ತೀವಿ. ಯಾವನ ಒಬ್ಬ ಸುಡುಗಾಡು ಸಿದ್ಧ ಬಂದಿನತ್ತ, ಸುಡುಗಾಡು ಸಿದ್ಧ ಬಂದಾನ, ಸಾಲ್ಯಾಗ ಅಂದ ಆಟ ಹಾಕ್ಯಾನ, ಆಟ ತೋರ್ಸಕತ್ತಿದೆ ಸುತ್ತ ಮಕ್ಕಳನ್ನ.